ಒಂದು ಐಂದ ನಾಯಕ್ ಸರ್, ಒಂದು ರಿಕ್ವೆಸ್ಟ್ ಮನವಿ ಸರ್. ಈಗ ನಮ್ಮ ಸಲೀಂ ಅಹಮದ್ ಸಾಹೇಬರಿಗೆ ನೀವು ಮಂತ್ರಿ ಮಾಡ್ಬೇಕು ಸರ್, ನಮ್ಮ ಸಮಾಜಕ್ಕೆ ಸಲೀಂ ಅಹಮದ್ ಸಾಹೇಬರಿಗೆ ಸರ್.
ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಅಲ್ಪಸಂಖ್ಯಾತರಿಗೆ ಸೂಕ್ತ ಮಾನ ಸಿಕ್ಕಿಲ್ಲ ಎಂಬ ಅಸಮಾಧಾನ ವ್ಯಕ್ತವಾಗಿದೆ. ರಾಜ್ಯ ಕ್ಯಾಬಿನೆಟ್ ವಿಸ್ತರಣೆ ಸಂದರ್ಭದಲ್ಲಿ ವಿಧಾನ ಪರಿಷತ್ ಮುಖ್ಯ ಸಚೇತಕ ಸಲೀಂ ಅಹಮದ್ ಅವರಿಗೆ ಸಚಿವ ಸ್ಥಾನ ನೀಡುವಂತೆ ಸಲೀಂ ಅಹಮದ್ ಅವರ ಬೆಂಬಲಿಗರು ಹುಬ್ಬಳ್ಳಿ ವಿಮಾನ ನಿಲ್ದಾಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ ಮನವಿ ಮಾಡಿದ್ದಾರೆ. ಅಲ್ಪಸಂಖ್ಯಾತರ ಪ್ರಾತಿನಿಧಿತ್ವವನ್ನ ಹೆಚ್ಚಿಸಲು ಕಿತ್ತೂರು ಕರ್ನಾಟಕ ಭಾಗದಿಂದ ನ್ಯಾಯ ನೀಡಬೇಕೆಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಮಾಡಿದ್ದಾರೆ. ಹುಬ್ಬಳ್ಳಿಯಿಂದ ರಶೀದ್ ಅಕ್ಕಿಯವರ ವರದಿ.
ನಾಯಕ್ ಸರ್, ಒಂದು ರಿಕ್ವೆಸ್ಟ್ ಮನವಿ ಸರ್. ಈಗ ನಮ್ಮ ಸಲೀಂ ಅಹಮದ್ ಸಾಹೇಬರಿಗೆ ನೀವು ಮಂತ್ರಿ ಮಾಡ್ಬೇಕು ಸರ್, ನಮ್ಮ ಸಮಾಜಕ್ಕೆ ಸಲೀಂ ಅಹಮದ್ ಸಾಹೇಬರಿಗೆ ಸರ್. ಯಾಕಂದ್ರೆ ನಮ್ಮ ಸಮಾಜಕ್ಕೆ ಸೋಷಿಯಲ್ ಜಸ್ಟಿಸ್ ಸಿಗ್ತೈತೆ ಸರ್. ಸಲೀಂ ಅಹಮದ್ ಸಾಹೇಬರಿಗೆ ಮಂತ್ರಿ ಮಾಡ್ಬೇಕು ಸರ್ ನೀವು. ಯಾಕಂದ್ರೆ ಕಿತ್ತೂರು ಕರ್ನಾಟಕದಿಂದ 22 ವರ್ಷ ಆಗಿದೆ ಸರ್, ಇನ್ನು ಒಂದು ನಮ್ಮ ಸಮಾಜಕ್ಕೆ ಒಂದು ಮಂತ್ರಿ ಇಲ್ಲ ಸರ್. Please sir.
ಮುಖ್ಯಮಂತ್ರಿ ಅವರಿಗೆ ಭೇಟಿಯಾಗಿ ಸಲೀಂ ಅಹಮದ್ ಅವರಿಗೆ ಸಚಿವ ಸ್ಥಾನ ನೀಡಬೇಕಂತ ನೀವು ಮನವಿ ಮಾಡಿದಿರಿ. ಯಾಕೆ ಸರ್, ಯಾಕೆ ಇದು?
ಸರ್, ಈಗ 22 ವರ್ಷ ಆಯ್ತು ಸರ್. ನಮ್ಮ ಅಲ್ಪಸಂಖ್ಯಾತರವ್ರಿಗೆ ಈಗ ಒಂದು ಸಚಿವ ಸ್ಥಾನ ಕೊಟ್ಟಿಲ್ಲ 22 ವರ್ಷದಿಂದ. ನಮಗೆ ಒಂದು ಭಾಳ ಒಂದು ಅನ್ಯಾಯ ಆಗೈತೆ ಸರ್ ನಮ್ಮ ಕ್ಷೇತ್ರಕ್ಕೆ. ಯಾಕಂದ್ರೆ ಇಲ್ಲಿ ಅಲ್ಪಸಂಖ್ಯಾತರವರು 22 ಲಕ್ಷ ಮತದಾರ ಇದ್ದಾರೆ ನಮ್ಮದು ಕಿತ್ತೂರು ಕರ್ನಾಟಕಕ್ಕೆ. ಈಗ ಮತ್ತೇನಂದ್ರೆ ಸಲೀಂ ಅಹಮದ್ ಒಂದು ನ್ಯಾಷನಲ್ ಲೀಡ್ರ್ ಅವರು, ಇನ್ನೂ ಮಟ್ಟ ಅವ್ರಿಗೆ ಒಂದು ಅವಕಾಶ ಸಿಕ್ಕಿಲ್ಲ. ನಾವು ನಮ್ಮ ಹೈಕಮಾಂಡ್ಗೆ, ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ ಮತ್ತು ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಮನವಿ ಮಾಡಿಕೊಡ್ತೀವಿ. ಈ ಸಲ ರೀಶಫಲ್ದಲ್ಲಿ ಅವ್ರಿಗೆ ಒಂದು ಒಳ್ಳೆಯ ಸ್ಥಾನ, ಮಿನಿಸ್ಟ್ರಿ ಸ್ಥಾನ ಕೊಡಬೇಕಂದ್ರೆ ವಿನಂತಿ ಮಾಡ್ತೀವಿ.
ಯಾಕಂದರೆ
ಅವ್ರ ಫಾಲೋವರ್ಸ್ಗೆ ಮಂತ್ರಿ ಮಾಡ್ಯಾರ, MLA ಮಾಡ್ಯಾರ, MP ಮಾಡ್ಯಾರ. ಈಗ ಎಲ್ಲರಿಗೆ ಒಂದೊಂದು ಅವಕಾಶ ಕೊಟ್ರೆ ಇವ್ರಿಗೆ ಒಂದು ಸಲ ನಮ್ಮ ಕಿತ್ತೂರು ಕರ್ನಾಟಕ ವತಿಯಿಂದ ಒಂದು ಸಲ ಅವಕಾಶ ಕೊಡ್ಬೇಕು ಸಲೀಂ ಅಹಮದ್ ಸಾಹೇಬರಿಗೆ. ನಮ್ಮನ್ನು ಒಂದು ಮನವಿ ಮಾಡ್ತೀವಿ ಹೈಕಮಾಂಡ್ ಅವ್ರಿಗೆ. ಮತ್ತು ಈಗ ಸಲೀಂ ಅಹಮದ್ ಸಾಹೇಬ್ರದ್ದು follower Dharwad district, Gadag, Haveri, including all over Karnataka ಅವ್ರ ಆಲ್ ಓವರ್ ಇಂಡಿಯಾ ಅವ್ರ ಜೊತೆ ಇದ್ದವ್ರ ಜೂನಿಯರ್ ಮಂದಿಗೆ ಇವರು ಸಚಿವ ಸ್ಥಾನ ಕೊಟ್ಟಾರ. ಈಗ ನ್ಯಾಯ ಏನ್ರಿ ಇದು? ಈಗ ನಮ್ಮ ಏನ ಅಲ್ಪಸಂಖ್ಯಾತರ ವತಿಯಿಂದ ಅವ್ರಿಗೆ ಒಂದು ಮಂತ್ರಿ ಸ್ಥಾನ ನೀಡಲೇಬೇಕು. ಯಾಕಂದ್ರೆ ಅವರು ಸಣ್ಣ ಸಣ್ಣ ಫಾಲೋವರ್ ಜೂನಿಯರ್ ಮಂದಿಗೆ ಅವರು ಸಚಿವ ಸ್ಥಾನ ಕೊಟ್ಟರು. ಇದು ಕಿತ್ತೂರು ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಇದು. ಇದು ನಮ್ಮ ಸಮಾಜಕ್ಕೆ, ಮೈನಾರಿಟಿ ಕಮ್ಯುನಿಟಿಗೆ ಒಂದು ಅನ್ಯಾಯ ಇದೆ. ಅದಕ್ಕೆ ನಾವು ಈಗ ನಮ್ಮ ಖುದ್ದಾಗಿ ನಿನ್ನೆ ರಾತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ಹೋಗಿ ಏರ್ಪೋರ್ಟ್ದಲ್ಲಿ ಮನವಿ ಮಾಡಿ ಮತ್ತು ಅವರು ನಮಗೆ ಭರವಸೆ ಕೊಟ್ಟಾರ. ಈ ಸಿದ್ದರಾಮಯ್ಯ ಸಾಹೇಬರಿಗೆ ಹುಬ್ಳಿ ಏರ್ಪೋರ್ಟ್ದಲ್ಲಿ ಭೇಟಾಗಿ ಖುದ್ದು ಕೈ ಜೋಡಿಸಿ ಒಂದು ರಿಕ್ವೆಸ್ಟ್ ಮಾಡಿದ್ವಿ, ಈ ನೀವು ಸಲೀಂ ಅಹಮದ್ ಸಾಹೇಬರಿಗೆ ಈ ಸಲ ಒಂದು ಅವಕಾಶ ಮಾಡಿಕೊಡ್ರಿ ಅಂತ. ನಮಗೆ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ.ಕೆ. ಶಿವಕುಮಾರ್ ಸಾಹೇಬ್ರ ಮೇಲೆ ಭಾಳ ಭರವಸೆ ಇದೆ. ಈ ಸಲ ಸಲೀಂ ಅಹಮದ್ ಅವರು ಅಭಿಮಾನಿಗಳಿಗೆ ಒಂದು ಸಿಹಿ ಸುದ್ದಿ ಬರ್ತೈತಿ. ಈ ಸಲ ಈ ರೀಶಫಲ್ದಲ್ಲಿ ಒಂದು ನಮ್ಮದು ಮನವಿಗೆ ಎಕ್ಸೆಪ್ಷನ್ ಆಗ್ತೈತಿ ಅಂತ ನಾವು ಅವರು ಹೇಳ್ಯಾರ ನಮಗೆ. ನಾವು ಈ ಸಲ ಅವ್ರಿಗೆ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳ್ಯಾರ, ಸಿದ್ದರಾಮಯ್ಯ ಭರವಸೆ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಅವ್ರಿಗೆ ಒಂದು ಧನ್ಯವಾದಗಳು ಹೇಳ್ತೀವಿ. ನಮ್ಮ ಹೆಸರು ಇನಾಯತ್ ಖಾನ್ ಪಠಾನ್, KPCC General Secretary, Minority Department.